ದೇವಸ್ಥಾನದಲ್ಲಿ ಪ್ರಸಾದ ವಿತರಿಸುತ್ತಿದ್ದಾರೆ Virat Kohli video ನೋಡಿ ಫ್ಯಾನ್ಸ್ ದಂಗು. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಅಂತಿಮ ಘಟ್ಟ ತಲುಪಿದೆ. ಫೈನಲ್ಗೆ ಬಂದಿರುವ ಆರ್ಸಿಬಿ ಮೇಲೆ ಎಲ್ಲರ ಕಣ್ಣಿದೆ. ಈ ಬಾರಿ ಕಪ್ ನಮ್ಮದೇ ಎನ್ನುತ್ತಿರುವ ಅಭಿಮಾನಿಗಳು ಇಷ್ಟು ವರ್ಷದ ಸೋಲನ್ನು ಗೆಲುವು ಕಾಣುವಲ್ಲಿ ಆತುರದಲ್ಲಿದ್ದಾರೆ. Virat Kohli ಮೇಲೆ ನಿರೀಕ್ಷೆ ಹೆಚ್ಚಿದೆ. ಎಲ್ಲಿ ನೋಡಿದರೂ ಕೊಹ್ಲಿ ಫೋಟೋ, ಹೆಸರು ಕೇಳಿ ಬರ್ತಿದೆ. ಮೈದಾನದಲ್ಲಿ ಮಾತ್ರವಲ್ಲ, ಮೈದಾನದ ಹೊರಗೂ Virat Kohli ಸದಾ ಚರ್ಚೆಯಲ್ಲಿರುವ ವ್ಯಕ್ತಿ. ಕೊಹ್ಲಿ ಮ್ಯಾಚ್ ಮುಗಿದ ಮೇಲೆ ಏನ್ ಮಾಡ್ತಾರೆ ಎಂಬುದು ತಿಳಿದುಕೊಳ್ಳುವ ಕುತೂಹಲ ಪ್ರತಿಯೊಬ್ಬರಿಗೂ ಇದೆ. ಈಗ ಕೊಹ್ಲಿ ವಿಡಿಯೋ ಒಂದು ವೈರಲ್ ಆಗಿದೆ. ಒಡಿಶಾ ದೇವಾಲಯದಲ್ಲಿ ಕೊಹ್ಲಿ ನೋಡಿ ಜನರು ದಂಗಾಗಿದ್ದಾರೆ. ಫಿಟ್ ಆಗಿ ಮೈದಾನದಲ್ಲಿ ಆಡುತ್ತಿರುವ ಕೊಹ್ಲಿ ಒಡಿಶಾ ದೇವಸ್ಥಾನದಲ್ಲಿ ಏನು ಮಾಡುತ್ತಿದ್ದಾರೆ ಅಂತ ನೀವು ಪ್ರಶ್ನಿಸಬಹುದು. ಆದ್ರೆ ಈ ವಿಡಿಯೋದಲ್ಲಿರುವ ದೇವಸ್ಥಾನದಲ್ಲಿದ್ದ ಪ್ರಸಾದ ವಿತರಿಸುವ ವ್ಯಕ್ತಿ ಕೊಹ್ಲಿ ಅಲ್ಲ, Virat Kohli ಹೋಲುವ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಒಡಿಶಾದ ಭುವನೇಶ್ವರದಲ್ಲಿರುವ ಅನಂತ ವಾಸುದೇವ ದೇವಾಲಯದ ಅರ್ಚಕರು ಕೊಹ್ಲಿಯನ್ನು ಹೋಲುತ್ತಾರೆ. ಹಾಗಾಗಿ ಈ ವಿಡಿಯೋ ಇಂಟರ್ನೆಟ್ನಲ್ಲಿ ಸಂಚಲನ ಸೃಷ್ಟಿಸಿದೆ. ವೈರಲ್ ವಿಡಿಯೋದಲ್ಲಿ ಕಂಡುಬರುವ ಈ ಪೂಜಾರಿ ಕೇಶವಿನ್ಯಾಸ, ಗಡ್ಡ ಮತ್ತು ಮುಖದ ಅಭಿವ್ಯಕ್ತಿಗಳು Virat Kohli ಹೋಲುವ ಕಾರಣ ಜನರು ಮೋಸ ಹೋಗುತ್ತಿದ್ದಾರೆ. ಈ ವಿಡಿಯೋದಲ್ಲಿ ಅರ್ಚಕರು ಪ್ರಸಾದ ವಿತರಿಸುವುದನ್ನು ಕಾಣಬಹುದು. ಲುಂಗಿಯಲ್ಲಿ ಕುಳಿತು ಭುಜದ ಮೇಲೆ ಟವಲ್ ಹಾಕಿಕೊಂಡು ಪ್ರಸಾದದ ಬಗ್ಗೆ ಮಾಹಿತಿ ನೀಡುತ್ತಿದ್ದಾರೆ. ಪ್ರತಿದಿನ ನಾನು ಒಂದೇ ರೀತಿಯ ಪ್ರಸಾದ ವಿತರಣೆ ಮಾಡುತ್ತೇನೆ. ಪ್ರಸಾದ ಮೂರು ಬಗೆಯ ಅನ್ನ ಮತ್ತು ಎರಡು ಬಗೆಯ ದ್ವಿದಳ ಧಾನ್ಯಗಳನ್ನು ಒಳಗೊಂಡಿರುತ್ತವೆ ಅನ್ನೋದನ್ನು ನೀವು ಕೇಳಬಹುದು. ಸುನಿಲ್ the cricketer ಎಂಬ ಬಳಕೆದಾರರು ಈ ವಿಡಿಯೋವನ್ನು ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ದಾರೆ. ಇದು Virat Kohli ಅಲ್ಲ ಎಂದು ನಾನು ನನಗೆ ಹೇಳಿಕೊಳ್ಳುತ್ತಿದ್ದೇನೆ ಎಂದು ಶೀರ್ಷಿಕೆ ಹಾಕಿದ್ದಾರೆ. ಈ ವಿಡಿಯೋ ನೋಡಿದ ಫ್ಯಾನ್ಸ್ ತಮಾಷೆ ಕಮೆಂಟ್ ಹಾಕಿದ್ದಾರೆ. ಕೊಹ್ಲಿ ಯುಕೆಗೆ ಹೋಗಿಲ್ಲ, ದೇವಾಲಯದಲ್ಲಿ ಊಟ ಬಡಿಸಲು ಶುರು ಮಾಡಿದ್ದಾರೆ ಅಂತ ಕಮೆಂಟ್ ಮಾಡಿದ್ದಾರೆ. ಐಪಿಎಲ್ ಮ್ಯಾಚ್ ಕತೆ ಏನಾಗಬಹುದು ಅಂತ ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ. ನಿವೃತ್ತಿ ನಂತರ Virat Kohli ಇದೇ ಕೆಲಸ ಮಾಡ್ತಾರೆ ಅಂತ ಇನ್ನೊಬ್ಬರು ಬರೆದಿದ್ದಾರೆ. ಬಾಡಿ ಬಿಲ್ಡರ್ ಅವತಾರದಲ್ಲಿ Virat Kohli ಎಂದು ಮತ್ತೊಬ್ಬರು ಕಾಲೆಳೆದಿದ್ದಾರೆ. ವಿಶ್ವದಲ್ಲಿ ಒಬ್ಬರನ್ನೇ ಹೋಲುವ ಏಳು ಮಂದಿ ಇರುತ್ತಾರೆ ಎಂದು ಹಾಗೆಯೇ ಅಂತ ಕೆಲವರು ಹೇಳಿದ್ದರು. ಈ ವಿಡಿಯೋ ನೋಡಿದ ಅನೇಕರು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಇದು ಎಐ ಟೂಲ್ಸ್ ಅಂತ ಕೆಲವರು ಕಮೆಂಟ್ ಮಾಡಿದ್ದಾರೆ. ವಿರಾಟ್ ಕೊಹ್ಲಿಯಂತೆಯೇ ಕಾಣುವ ವ್ಯಕ್ತಿ ಇಂಟರ್ನೆಟ್ನಲ್ಲಿ ಕಾಣಿಸಿಕೊಂಡಿರುವುದು ಇದೇ ಮೊದಲಲ್ಲ. ಇದಕ್ಕೂ ಮೊದಲು ಟರ್ಕಿನ ನಟನೊಬ್ಬ ಚಿತ್ರ ವೈರಲ್ ಆಗಿತ್ತು. ಅವರು ಕೊಹ್ಲಿಯನ್ನು ಹೋಲುತ್ತಾರೆ. ಇನ್ನು ಕೊಹ್ಲಿ ಬಗ್ಗೆ ಹೇಳುವುದಾದರೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೊಹ್ಲಿಯ ಮೋಡಿ ಜೋರಾಗಿದೆ. ತಂಡ ನಾಲ್ಕನೇ ಬಾರಿಗೆ ಫೈನಲ್ಗೆ ಪ್ರಯಾಣ ಬೆಳೆಸಿದೆ. ಕಳೆದ ಹದಿನೆಂಟು ವರ್ಷಗಳಿಂದ ಸ್ಟಾರ್ ಕ್ರಿಕೆಟಿಗರಿಂದ ತುಂಬಿರುವ ಆರ್ಸಿಬಿ ಇಲ್ಲಿಯವರೆಗೆ ಒಂದು ಟ್ರೋಫಿ ಸಹ ಗೆದ್ದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ ಟ್ರೋಫಿ ಆರ್ಸಿಬಿ ಗೆಲ್ಲುತ್ತಾ ಇಲ್ಲ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನು ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.